ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿ ನ್ಯಾಕ್ ವತಿಯಿಂದ ಬೆಂಗಳೂರಿನಲ್ಲಿ ನಿನ್ನೆ ರಾಷ್ಟ್ರೀಯ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮೀಣ ಮತ್ತು ದೂರ ಪ್ರದೇಶಗಳ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಧಾರಣೆ ಮತ್ತು ನ್ಯಾಕ್ ಮಾನ್ಯತೆ ಅಳವಡಿಕೆ ಉದ್ದೇಶದಿಂದ ಸಂವಾದ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದೇಶದ ಗ್ರಾಮೀಣ ಪ್ರದೇಶದ ನೂರಾರು ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದರು.
Morning, I'm Priya Narayanan. I'm Assistant Advisor at
Them as well. And most importantly,
ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡ ಬೋಧಕರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಬಳಿಕ ನ್ಯಾಕ್ ಸಂಸ್ಥೆಯ ನಿರ್ದೇಶಕ ಗಣೇಶನ್ ಕನ್ನಬೀರನ್, ಡಾ ರಾಧಾಕೃಷ್ಣನ್ ಸಮಿತಿಯ ವರದಿ ಅನ್ವಯ ನ್ಯಾಕ್ನಲ್ಲಿ ಸುಧಾರಣೆ ತರಲು ಶಿಕ್ಷಣ ಸಚಿವಾಲಯ ಅನುಮೋದನೆ ನೀಡಿದೆ. ಈವರೆಗಿನ ಮೌಲ್ಯಮಾಪನದಲ್ಲಿ ಬಳಸಲಾಗುತ್ತಿದ್ದ ಗ್ರೇಡ್ ವಿಧಾನದಲ್ಲಿ ಬದಲಾವಣೆ ತರಲಾಗುವುದು. ಅನುಮೋದನೆ, ಮಾನ್ಯತೆ ಮತ್ತು ಶ್ರೇಯಾಂಕಕ್ಕಾಗಿ ಸರಳ, ನಂಬಿಕೆ ಆಧಾರಿತ, ವಿಶ್ವಾಸಾರ್ಹ, ವಸ್ತುನಿಷ್ಠ ಮತ್ತು ತರ್ಕಬದ್ಧ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಬೇಕಾಗಿದೆ. ಬೈನರಿ ಅಕ್ರೆಡಿಟೇಷನ್ ಫ್ರೇಮ್ವರ್ಕ್ ಮತ್ತು ಮೆಚ್ಯೂರಿಟಿ ಬೇಸ್ಡ್ ಗ್ರೇಡೆಡ್ ಲೆವೆಲ್ಸ್ ಎಂಬ ಎರಡು ವಿಧಾನವನ್ನು ಅಳವಡಿಸಿಕೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
But that is also for first cycle only. The, when binary is introduced, it is valid for three years. And after three years, when they come back, they cannot again come and say that no, no, we have the same challenges, right? That's not possible. They need to also find ways and means of overcoming those challenges.
Affiliated ಕಾಲೇಜಸ್ಸಲ್ಲೂ ಒಂದಷ್ಟು ಕ್ವಶನ್ಸ್ ಕೇಳಿರ್ತೀವಿ.
ನ್ಯಾಕ್ ಸಂಸ್ಥೆಯ ಸಲಹೆಗಾರ ಡಾಕ್ಟರ್ ಶ್ಯಾಮಸುಂದರ್, ಗ್ರಾಮೀಣ ಪ್ರದೇಶದ ಶಿಕ್ಷಣ ಸಂಸ್ಥೆಗಳು ಈವರೆಗಿನ ಮೌಲ್ಯಮಾಪನ ಮಾದರಿಯಲ್ಲಿ ಅರ್ಹತೆ ಪಡೆಯಲು ವಿಫಲವಾಗುತ್ತಿದ್ದವು. ಹೀಗಾಗಿ ಇಂತಹ ಶಿಕ್ಷಣ ಸಂಸ್ಥೆಗಳು ಗುಣಮಟ್ಟ ಮತ್ತು ಸುಧಾರಣೆಯಿಂದ ಹಿಂದೆ ಉಳಿದಿದ್ದವು. ಹೊಸ ಪದ್ಧತಿಯಲ್ಲಿ ಗ್ರೇಡ್ ವಿಧಾನವನ್ನು ತ್ಯಜಿಸಿ ಬೈನರಿ ವಿಧಾನವನ್ನು ಅಳವಡಿಸಿಕೊಂಡು ಗ್ರಾಮೀಣ ಶಿಕ್ಷಣ ಸಂಸ್ಥೆಗಳನ್ನು ನ್ಯಾಕ್ ವ್ಯಾಪ್ತಿಗೆ ತರಲಾಗುವುದು ಎಂದು ಮಾಹಿತಿ ನೀಡಿದರು.
ಜಾಸ್ತಿ ಜನ ಜಾಸ್ತಿ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ನಮ್ಮ ಕ್ವಾಲಿಟಿ ಅಶ್ಯೂರೆನ್ಸ್ ಆ್ಯಂಬಿಟ್ಟಲ್ಲಿ ತರೋದೇ ಮುಖ್ಯ ಉದ್ದೇಶ ಇಲ್ಲಿ.
Attending this uh, uh, workshop
ಈ ವೇಳೆ Andhra Pradesh ಶಿಕ್ಷಣ ಸಂಸ್ಥೆಯೊಂದರ ಪ್ರಾಂಶುಪಾಲರಾದ ಡಾಕ್ಟರ್ ಸುನೀತಾ, ಶಿಕ್ಷಣ ಸಂಸ್ಥೆಗಳಲ್ಲಿ ಗುಣಾತ್ಮಕ ವ್ಯವಸ್ಥೆ ತರಲು ಮುಂದಾಗಿರುವ ನ್ಯಾಕ್ ಕ್ರಮ ಸ್ವಾಗತಾರ್ಹ ಎಂದು ಅಭಿಪ್ರಾಯಪಟ್ಟರು.
colleges, and we get a good idea on uh, how binary accreditation takes place and uh, how can we uh, accredit our college um, and how to improve all the facilities uh, which are available in even the government degree colleges also.